ನನ್ನ ದೇವಿ ಕಾಣುವಳು, ಹೇಳುತ್ತ ನವಲೇಳುತ್ತ ಈ ಜೀವ ಸೇರಿದಳು. ಉಸಿರಾಟವೇ ನನಗಾಗುತ್ತ ಈ ಜೀವ ಸೇರಿದಳು. ಜರಾಯು ಶೀಶೆಯೇ ನನ್ನ ದೇವಿ ಕಾಣುವಳು.
ಎಲ್ಲಿದೆ ಪ್ರೇಮಕ್ಕೆ ಬೆಲೆ? ಯಾ ಗಂಡ ಹೆಂಡತಿರ ಮಧ್ಯೆ ಕಾಮಕರೇನ ನಿನ್ನ ಕೊಲೆ. ಕರೆಕ್ಟ್. ಬೆರಂದೆ ಬನ್ಕರಾಯೇ. ये पंछी उड़ा जाएगा एक दिन, ये पंछी करेक्ट. ಯಾರು ಈ ಯಾರಿಂದ ಈ ಯಾರ ಕೊಲೆ? ಕಾಮುಕರ ಕೈಯಿಂದ ನನ್ನ ಹೆಂಡತಿ ಶೀಲ ಕೊಲೆ. ಅದರ ಅದರ ಬಗ್ಗೆ ವಿಚಾರಿಸಲಿಲ್ಲ ಈ ಬೆಪ್ಪ ಸರ್ಕಾರ. ಒಂದು ಸಮಯ ನಾ ಈಶಾನ ಬಾಯಿ ಬಿಚ್ಚಿದರೆ ಮತ್ತೆ ಹುಚ್ಚನಾಗುತ್ತಿದ್ದೆ. ಅರೆ ಹಿಯಚರಣ ಬಾಳುದೇ ಶುಭಕರ. ಹೇಳಬಾರ್ದ, ಹೇಳಬಾರ್ದು, ಯಾರ ಮುಂದೆ ಹೇಳಬಾರ್ದು.
ತೂ ಹೇಳಿ, ನೀನೊಬ್ಬ ಗಂಡಸೆ?
ಏಯ್, ಯಾರು ಎಲ್ಲ
ನಿನ್ನಷ್ಟಕ್ಕೆ ನೀನೆ ಗಂಡಸೊಂದು ಅಂಬಾರಿ ಹಾಕಿದ್ರೆ ಸತ್ತು ಹೋದ್ರೆ ನಿನ್ನ ಬಾಳಿನ ಸಂಗಾತಿ ಅನ್ನಬೇಕಲ್ಲ.
ಸತ್ತು
ನಿನ್ನ ಹೆಂಡತಿಯ ಶೀಲಹರಣ ಕೊಲೆ ನಿನ್ನ ಮುಂದೆ ನಡೆದಾಗ ಎಲ್ಲಿ ಹೋಗಿತ್ತೋ ನಿನ್ನ ಪೌರುಷ?
ನಿಜ, ಹೌದು, ನಾ ಕೈಲಾಗದ ಗಂಡ. ನನ್ನ ಹೆಂಡತಿ ಶೀಲ ಸುಟ್ಟ ನನ್ನ ಕಣ್ಣು ಮುಂದೆ ನಡೆದಾಗ ಶಂಡನಾಗಿದ್ದೆ. ಆದರೀಗ
ಆಗ ಇನ್ನೂ ಸಮಯ ಮಿಂಚಿಲ್ಲ. ನಿನ್ನ ಸತಿಗೆ ನೀಡಿದ ಚಿತ್ತೆ ಅಂಶವನ್ನು ಆ ಕಾಮುಕರಿಗೆ ನೀಡಿ ನಿನ್ನ ಸತಿ ಜೀವಕ್ಕೆ ಶಾಂತಿ ನೀಡು. ಇಲ್ಲದಿದ್ರೆ ನೀನು ಗಂಡಸಲ್ಲ, ಷಂಡ ಷಂಡ ಷಂಡ.
ಹೌದು, ನಾ ಕೈಲಾಗದ ಗಂಡ. ಲೇ ವಾದಿರಾಜ, ನಿನ್ನ ಕೊನೆ ಯಾತ್ರೆ ಮುಗಿಯಬೇಕಾದರೆ ಈ ರವಿ ರಣರಂಗವೇ ಮೋಕ್ಷ. ಅದೇ ನಿನಗೆ ಕೊನೆಯ ಶಿಕ್ಷೆ.
ನನಗೆ ತಿನ್ನಲು ಅನ್ನಕ್ಕೆ ಗತಿ ಇಲ್ಲದಾಗ ನನಗೆ ಧೈರ್ಯ ನೀಡಿದ ಮಹಾತಾಯಿ ಗಂಧರ್ವ ದೇವತೆ. ಮತ್ತೆ ಕುಡ್ಕಣಾದ ಏಕೆ ಗೊತ್ತೇ? ಶ್ರೀಮಂತರ ಧರ್ಮಕ್ಕೆ ಇರುವ ಸೋದರಿಗೆ ಕೊಳ್ಳೆಗೆ ತಾಳಿ ಕಟ್ಟಿಸುವ ಸಾಮರ್ಥ್ಯ ನನಗಿಲ್ಲವಾಯ್ತೆ. ನಾವು ಗಂಡಸರೇ ಅಲ್ಲ, ಗಂಡಸ್ರೇ ಶಾಂಡರ್.
ರಂಗಣ್ಣ, ಇದ್ ಕಡೆ ಏನಾದ್ರೂ ನಮ್ಮ ಅಣ್ಣ ಬಂದಿದ್ದೇನೆ ಅಣ್ಣ?
ಯಾರು ಏವ ಏನು ಚಂದ್ರು ಏನ ರವಿನೋ?
ರವಿ ಅಣ್ಣ.
ನಮಗಂತೂ ಯಾರು ಕಾಣಲಿಲ್ಲ ಬಿಡವ್ವ.
ಹೌದೇನಣ್ಣ? ಹಾಗಾದ್ರೆ ಈ ಕಡೆ ಹೋಗಿರ್ಬೋದು, ಈ ಕಡೆನೇ ಹುಡುಕೊಂತ ಹೋಗ್ತೇನೆ ಬಿಡಣ್ಣ. ನಾನಿನ್ನು ಬರ್ತೀನಣ್ಣ.
ರಂಗ, ಯಾವ್ದೋ ಈ ಹಕ್ಕೆ?
ಹಾ, ಯಾಕೆ ಕಕ್ಕ ಬೆಕ್ಕಿ ಹಾಕಿ ಕೇಳ್ತೀರಿ? ಇದ ನಮ್ಮ ರವಿ ಅಪ್ಪನ ತಂಗಿ ರಾಧಾಮಯ್ಯ ಅಲ್ಲ?
ಓಹೋ, ಅಂತೂ ಹಂತ ಹಂತವಾಗಿ ಇವಳ ಪ್ರೇಮದ ಸಂತೆ ಶುರುವಾಗಿರ್ಬೇಕಲ್ಲ.
ಎಲ್ಲಿ ಶುರು ಆಗಬೇಕ್ರಿ? ಆದ್ರೂ ಕಟ್ಟದ ಕಟ್ಟದ ಬಗರಿ ಬಗರಿ ಇದ್ದಂಗ ಐತ್ರಿ. ಆದ್ರೂ ಒಂದ್ ಸ್ವಲ್ಪ ಮಾರಿ ಮೇಲೆ ಸಾಪಕೈತಿ ಬಿಡ್ರಿ.
ತಪ್ಪವಾಗಿದ್ದರು ಮುಪ್ಪಾಗ್ಲಿಲ್ಲವೋ, ಜೇನು ತುಪ್ಪಿದ್ದಂಗೈತೆ.
ಅದ್ರ ಬಗ್ಗೆ ಏನ್ ಕೇಳ್ತೀರಿ ದಣ್ಯರ? ನೀವು ಕಣ್ಣಿಟ್ರಿ ಅಂದ ಮ್ಯಾಲ ಹೆಂಗ್ ಬಿಟ್ಟಿರಿ? ಅದನ್ನ ಹಿಂಡಿ ಹಿಪ್ಪಿ ಹಿಪ್ಪಿ ಮಾಡೇ ಬಿಡ್ತೀರಿ. ಆದ್ರೂ ನಮ್ ಸ್ವಲ್ಪ ಕೆಲಸ ಐತ್ರಿ ದಣ್ಯರ, ತೋಟದ ಮೇಲೆ ಕಡೆ ಹೋಗಿ ಬರ್ತೇನ್ರಿ.
ಹೌದು, ನೀನು ನಡೆ, ನಾನು ಆಮೇಲೆ ಬರ್ತೇನೆ.
ಹೆಂಗ್ ಬಂದಿರಿ? ಬಂಗಾರದ ಬೆನ್ನಾಯಿ ನಿಮ್ಮ ಕಣ್ಣಿಗೆ ಬಿದ್ದೈತೆ ಅಂದ ಬೆಳಕ ಹೆಂಗ ಬಂದಿರಿ ಹೆಂಗ ಬಂದಿರಿ? ಹಿಂಡಿ ಹಿಪ್ಪಿ ಮಾಡಿ ಅದನ್ನ ಏನ್ ಮಾಡುದು ಮಾಡೇ ಬಿಡ್ತೀರಿ. ಆದ್ರೂ ಸ್ವಲ್ಪ ಹುಷಾರ ಹುಷಾರ.
ಏನಂದ್ರೆ ಮಗನ?
ಏನಿಲ್ರಿ, ನಮ್ಮ ಡಿಮಾಂಡ್ ರಿಮಾಂಡ್ ಅದು ಮಾಡಿರಿ ಮೀಸಿ ಕಿಮ್ಮತ್ ತಳಗದು ಕೆಡವಿರಿ. ಯಾರ್ಯಾರು ಸಿಕ್ಕಾಕೊಂಡ್ ಅದು ಕಂಡಿರಿ ಕಣ್ಣಿಗೆ. ಹುಷಾರ್ ಹುಷಾರ ಹುಷಾರ.
ಲೇ ರಂಗ, ಏನಂದಲೇ ಮಗನ?
ಏನಿಲ್ಲ ಏನಿಲ್ಲ ರೀ.
ಏ ಪಕ್ಕ ಬಲಿತಕ್ಕಿ ರವಿಯ ಸಹೋದರಿ. ಆದರೂ ಬಡತ ನಮ್ಮ ಬಿರುಗಾಳಿ ಭಯಂಕರವಾಗಿ ಬೀಸುತ್ತಿದೆ ಅವಳ ಜೀವನ ಜೋಕಾಲಿಯಲ್ಲಿ. ಏನವ ರೂಪ, ಕಣ್ಣಲ್ಲಿ ಕೋಪ, ಏನವಳ ವಯ್ಯಾರ, ಕುಣಿಯುವ ಕುಚದ ಬಾಧಾಕಾರ. ಹಗಲಿರುಳ ನನ್ನ ಕನಸಿನಲ್ಲಿ ಕಾರುತ್ತಿರುವ ಆ ಸುರಸುಂದರಿ, ಅಂದ ಚಂದ ತುಂಬಿರುವ ಆ ಚೆಲುವೆ ಜೊತೆ ಚಕ್ಕಂದ ವಾರದೆ ಹೋದರೆ ನನ್ನ ಹೆಸರು ವಾದಿರಾಜನೇನ.